Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ಸಂಜೆ ಟೈಮ್ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಸೊ ಮಕ್ಕಳಿಗೆ ವೆಜಿಟೇಬಲ್ ಹಾಕಿ ಸೊ ಇವತ್ತು ಮ್ಯಾಗಿನ ಮಾಡ್ತಾಯಿದ್ದೀನಿ. ಸೊ 1 2 3 ಅವ್ರದ್ದು ಸ್ವೀಟ್ ಕಾರ್ನ್ ಹಾಕಿ ಯಾವ ರೀತಿ ನಾವು ಮ್ಯಾಗಿ ಡ್ರೈ ಮ್ಯಾಗಿ ರೋಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಇದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಸ್ವೀಟ್ ಕಾರ್ನ್ ಮ್ಯಾಗಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಯಾವ ರೀತಿ ಮಾಡ್ಕೊಳ್ತೀನಿ ಇವತ್ತಿನ ಮ್ಯಾಗಿ ಅಂತ ಹೇಳಿ ಸೊ ನೋಡ್ಕೊಳ್ಳೋಣ ಬನ್ನಿ. ಸೊ ಬನ್ನಿ, ನಾನು ಮ್ಯಾಗಿ ಮಾಡೋದಕ್ಕೆ ಇವಾಗ ಫಸ್ಟು ಬಿಸಿನೀರು ಇಟ್ಟಿದ್ದೀನಿ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಇಟ್ಟಿದ್ದೀನಿ. ಹಾಗೆ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಸ್ವೀಟ್ ಕಾರ್ನ್ನ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಜಸ್ಟ್ ಒಂದು 5 ಮಿನಿಟ್ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನೀರು ಬಿಸಿ ಆಗುವಂಥ ಬಿಸಿನೀರು ಕುದೀತಾ ಇತ್ತು, ಸೊ ಅದರಲ್ಲಿ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು. ಆಲ್ಮೋಸ್ಟ್ ಒಂದು 5 ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾಗಿರುವಂಥ ಈರುಳ್ಳಿ, ಹಾಗೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ವೆಜಿಟೇಬಲ್ನ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಚಿಟಿಕೆ ಆಗುವಷ್ಟು ಉಪ್ಪು. 1 2 3 ಅವ್ರದ್ದು ಈ ಥರ ಅಕ್ಕ ಮ್ಯಾಗಿ ಅಕ್ಕ noodles ಅಂತ. ಸೊ ಇದು noodles ತೊಗೊಂಡಿದ್ದೀನಿ ನಾನು. 3 ಪ್ಯಾಕೆಟ್ಸು, 3 ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ ಆರಾಮ್ಸೆ 3-4 ಜನ ತಿನ್ಬೋದು. ಸೊ ತುಂಬಾ ಚೆನ್ನಾಗಿರತ್ತೆ. ಸೊ ಬನ್ನಿ, ಈ ಮ್ಯಾಗಿನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಡ್ರೈ ಮ್ಯಾಗಿ ಮಾಡ್ಕೊಳ್ಳೋದು noodles ಅಂಥೇಳಿ ತೋರಿಸ್ತೀನಿ. ಸೇಮ್ noodles ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡ್ಕೊಳ್ಳೋದು. ಈ ಮ್ಯಾಗಿಯಲ್ಲಿ ನಿಮಗೆ ಯೆಲ್ಲೋ ಕಲರು ಬರುತ್ತೆ, ಈ ರೆಡ್ ಕಲರು ಬರುತ್ತೆ. ಸೊ ಇವತ್ತು ನಾನು ರೆಡ್ ಕಲರಲ್ಲಿ ಇವಾಗ ಹೊಸ್ದಾಗಿ ಬಿಟ್ಟಿದ್ದಾರೆ, ಸೊ ಇದನ್ನು ಮಾಡಿ ತೋರಿಸ್ತೀನಿ. 3 noodles ನಾನು ಓಪನ್ ಮಾಡಿ ತೊಗೊಂಡಿದ್ದೀನಿ ಮತ್ತು ಅದ್ರ ಮಸಾಲೆ ಎಲ್ಲ ಸಪ್ರೇಟಾಗಿ ಇಟ್ಟಿದ್ದೀನಿ. ಇನ್ನು ಎಕ್ಸ್ಟ್ರಾ ನಾನು 1 2 3 ಅವ್ರದ್ದು noodles ಮಸಾಲ ಯೂಸ್ ಮಾಡ್ತೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು. ಹಾಗೆ ಈ noodles ಉದ್ದುದ್ದ ಹಾಕಲ್ಲ ನಾನು, ಈ ರೀತಿ ಒಂದು ಸ್ವಲ್ಪ ಪೀಸ್ ಮಾಡಿ ಹಾಕ್ತೀನಿ, ಆವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಮ್ಯಾಗಿನೂ ಒಂದು ಸ್ವಲ್ಪ ಈ ಥರ ಮುರಿದು ಬಿಡೋಣ, ಅವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ತುಂಬ ಉದ್ದುದ್ದ noodles ಇದ್ದರೆ ಚೆನ್ನಾಗಿರಲ್ಲ. ಸೊ ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ವೆಜಿಟೇಬಲ್ ಎಲ್ಲ ಹಾಕಿ ಮಾಡಿಕೊಡೋಣ, ತುಂಬ ರುಚಿ. ಹಾಗೆ ಮಾಡ್ಕೊಂಡು ತಿನ್ನೋದಕ್ಕಿಂತ ಬರೀ ನೀರು ಬಿಸಿ ಮಾಡ್ಕೊಂಡು ಬೇಯಿಸ್ಕೊಂಡು ತಿಂತೀರಲ್ಲ, ಅದಕ್ಕಿಂತ ಈ ರೀತಿ ಡ್ರೈ noodles ಮಾಡಿಕೊಂಡ್ರೆ ತುಂಬಾ ರುಚಿ ಜಾಸ್ತಿ. ಸೊ ನೋಡಿ, ಈ ರೀತಿ ಪುಡಿ ಮಾಡಿದ್ದೀನಿ. ಸ್ವೀಟ್ ಕಾರ್ನ್ ಬೆಂದಿದೆ ನೋಡಿ, ಇಷ್ಟು ಬೆಂದರೆ ಸಾಕು. ಇವಾಗ ನೀರೆಲ್ಲ ಬಗ್ಗಿಸ್ಕೊಂಡ್ಬಿಟ್ಟು ಸೊ ಇದೇ ನೀರಲ್ಲಿ ಒಂದು ಸ್ವಲ್ಪ ಜಸ್ಟ್ ಒಂದು 5 ಮಿನಿಟ್ಸ್ noodles ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊತೀನಿ. ಎಲ್ಲನೂ ಸ್ವೀಟ್ ಕಾರ್ನ್ ಎಲ್ಲ ತೆಗ್ದಿದ್ದೀನಿ ಒಂದು ಬೌಲಲ್ಲಿ. ಜಸ್ಟ್ ಒಂದು ಎರಡೇ ಎರಡು ಡ್ರಾಪ್ಸ್ ಆಗುವಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಎಣ್ಣೆ ಆಗಲಿ ಬಟರ್ ಆಗಲಿ ತುಪ್ಪ ಆಗಲಿ ಯಾವುದಾದ್ರೂ ಹಾಕೋಬೋದು. ಆವಾಗ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ noodles, ಬಿಡಿ ಬಿಡಿಯಾಗಿರುತ್ತೆ. ನೋಡಿ, ಇವಾಗ noodles ಹಾಕ್ಕೊಳ್ಳೋಣ. ಜಸ್ಟ್ ಒಂದು 2 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಇದು ಒಂದು 2 ಮಿನಿಟ್ಸ್ ಬೇಯಲಿ, ಮತ್ತು ನಾನು ಎಷ್ಟು ಬೇಯಿಸ್ಕೊಳ್ಬೇಕು ಅಂತೇಳಿ ತೋರಿಸ್ತೀನಿ. ನೋಡಿ, ಬೆಂದಿದೆ. ನೋಡಿ, ಇಷ್ಟು ಮಾತ್ರ ಬೆಂದರೆ ಸಾಕು. ಇವಾಗ ನೀರೆಲ್ಲ ಬಗ್ಗಿಸ್ಬಿಟ್ಟು ಒಂದು ಸ್ವಲ್ಪ ತಣ್ಣೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ.
ಈ ಥರ ಸ್ಟೇನರಲ್ಲಿ ಹಾಕ್ಕೊಂಡ್ಬಿಡೋಣ, ನೀರೆಲ್ಲ ಬೇಗ ಹೋಗುತ್ತೆ. ಸ್ವಲ್ಪ ಮೇಲೆಯಿಂದ ತಣ್ಣೀರು ಹಾಕ್ಕೊಂಡ್ರೆ ಒಂದಕ್ಕೊಂದು ಅಂಟಲ್ಲ, ತುಂಬಾ ಚೆನ್ನಾಗಿ ಉದುರುದ್ರಾಗಿರುತ್ತೆ ನಮಗೆ noodles. ಸೊ ಓಕೆನಾ, ಇದು ರೆಡಿ ಆಗಿದೆ. ಇವಾಗ ನಾವು ಇದಕ್ಕೆ ಬೇಕಾಗಿರೋಂಥ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಸೊ ನೀವು ಮಾಡ್ಕೊಳ್ಳೋಂಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ತುಂಬಾ ಒಬ್ಬರೇ ತಿನ್ಬೋದು ಇದನ್ನು, ಅಷ್ಟು ಅಷ್ಟು ರುಚಿ ಇರುತ್ತೆ. ನೋಡಿ, ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, 2 ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಕರಿಬೇವು, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಕ್ಯಾರೆಟು ಒಂದು ಅರ್ಧ ಕ್ಯಾರೆಟ್ನ ತುರಿದು ತಗೊಂಡಿದ್ದೀನಿ. ನಿಮ್ಗೆ ಯಾವ್ದು ವೆಜಿಟೇಬಲ್ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ, ತುಂಬಾ ರುಚಿ ಇರುತ್ತೆ. ತುರಿದು ಹಾಕ್ಕೊಳ್ಳೋದ್ರಿಂದ ಬೇಗ ಎಣ್ಣೆಯಲ್ಲಿ ಬೇಯುತ್ತೆ, ಹಾಗಾಗಿ ಚೆನ್ನಾಗಿ ಫ್ರೈ ಆಗಲಿ. ನೀವು ಬೇಕಾದರೆ ಒಂದು ಸ್ವಲ್ಪ ಕಡಲೆ ಬೀಜ ಕೂಡ ಹಾಕ್ಕೋಬೋದು, ಬಟ್ ನಾನು ಕಡಲೆ ಬೀಜ ಯೂಸ್ ಮಾಡ್ತಾಯಿಲ್ಲ ಇಲ್ಲಿ, ಮಕ್ಕಳಿಗೆ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಕೊತ್ತಂಬರಿ, ಟೊಮೆಟೊ ಸಣ್ಣಗೆ ಹೆಚ್ಚಿ, ಎಲ್ಲ ಸಣ್ಣ ಸಣ್ಣಗೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಪೂರ್ತಿ ಫ್ರೈ ಆಗಲಿ. ಆಮೇಲೆ ನಾವು noodles ಮಸಾಲೆ ಹಾಕಿ ಒಂದು ಚೂರೇ ಚೂರು ಉಪ್ಪು ಹಾಕಿ ಕಲಿಸ್ಕೊಂಡ್ಬಿಟ್ರೆ ರೆಡಿ ಆಯಿತು. ಜಸ್ಟ್ 10 ನಿಮಿಷ ಒಳಗಡೆ ನಾವು ರೆಡಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಮ್ಯಾಗಿ ಮಾಡಿಕೊಂಡ್ರೆ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಯಾವಾಗಾದರೂ ಏನಾದರೂ ಸ್ವಲ್ಪ ಖಾರವಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ಆಚೆ ತೊಗೊಂಡು ತಿನ್ನೋದಕ್ಕಿಂತ. ಇವಾಗ ಸ್ವೀಟ್ ಕಾರ್ನ್ ಸೇರಿಸ್ಕೊಳ್ಳೋಣ. ಫುಲ್ ಹೈ ಫ್ಲೇಮಲ್ಲೇ ಇಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಬಟರ್, ನನ್ನ ಹತ್ರ ಬಟರ್ ಇರಲಿಲ್ಲ ಅಂತೇಳಿ ನಾನು ಆಯಿಲ್ ಹಾಕಿದ್ದೀನಿ, ನೀವು ಬಟರ್ ಹಾಕ್ಕೊಳ್ಳಿ, ತುಂಬಾ ರುಚಿ ಇರುತ್ತೆ ಬಟರ್ ಹಾಕ್ಕೊಳ್ಳೋದ್ರಿಂದ. ಸೊ ಇದೆಲ್ಲನೂ ಫ್ರೈ ಆಗಲಿ. 3ರಿಂದ 4 ಜನ ಫುಲ್ಲು ತಿನ್ಬೋದು, ಯಾಕಂದರೆ ವೆಜಿಟೇಬಲ್ ಜಾಸ್ತಿ ಹಾಕಿದ್ದೀವಿ, noodles ಇದೆಲ್ಲ ತುಂಬಾ ರುಚಿ ಇರುತ್ತೆ, ಗಮ್ ಅಂತ ಇದೆ ಸ್ಮೆಲ್ಲು. 3 ಪೋಚಸ್ ಅಂದರೆ ಮ್ಯಾಗಿ ಒಳಗಡೆ ಈ ಥರ ಪ್ಯಾಕೆಟ್ಸ್ ಬರುತ್ತೆ ಮಸಾಲಾದು, ಅದನ್ನು 3 ಪ್ಯಾಕೆಟ್ನ ಇದರಲ್ಲಿ ಹಾಕಿದ್ದೀನಿ. ಎಕ್ಸ್ಟ್ರಾ ಖಾರ ಬೇಕು ಅಂದರೆ ಈ ರೀತಿ noodles ಮಸಾಲ ಸಿಗುತ್ತೆ, ಇದನ್ನು ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಮಸಾಲೆನ ಹಾಕ್ಕೊಳ್ಳೋಣ. ಮ್ಯಾಗಿ ಒಳಗಡೆ ಬರುವಂಥ ಮಸಾಲ ಪುಡಿನ ಹಾಕ್ತಾಯಿದ್ದೀನಿ. ಹಾಕಿ ಒಂದ್ಸರಿ ಫ್ರೈ ಮಾಡ್ಕೊಂಡ್ಬಿಡೋಣ. ಈ noodles ಮಸಾಲೆನ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೋತಾ ಇದ್ದೀನಿ, ಸಾಕು. ಜಾಸ್ತಿ ಹಾಕಿದ್ರೆ ತುಂಬಾ ಖಾರ ಆಗಿಬಿಡುತ್ತೆ. ಜಸ್ಟ್ 1 ಟೇಬಲಿಂದ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೋದ್ರು ಸಾಕು. ನೋಡಿ, ಅದು ಮಸಾಲೆ ಹಾಕಿದ ತಕ್ಷಣ ಕಲರ್ ಚೇಂಜ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆಗಿದೆ. ಇವಾಗ ಗ್ಯಾಸನ್ನ ಆಫ್ ಮಾಡಿಬಿಟ್ಟು noodles ಹಾಕ್ಕೊಳ್ಳೋಣ ಅಷ್ಟೇ. ತುಂಬಾ ರುಚಿಯಾಗುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅನಿಸುತ್ತೆ. ತುಂಬಾ ಸ್ವೀಟ್ ಕಾರ್ನ್ ಎಲ್ಲ ಚಿಕ್ಕ ಮಕ್ಕಳಿಗಿಂದ ದೊಡ್ಡವರಿಗಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಇವಾಗ noodles ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ noodles ಹಾಕೋತಾ ಇದ್ದೀನಿ. ನೋಡಿ, ಉದುರಾಗಿದೆ. noodles ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಬೇಕಷ್ಟೇ. ಇವಾಗ ಹೈ ಫ್ಲೇಮಲ್ಲೇ ಇಟ್ಟು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಬಿಸಿಯಾಗಿ ಬಿಸಿಯಾಗಿ ಸರ್ವ್ ಮಾಡಿದ್ರೆ noodles ರೆಡಿ ಆಯಿತು. 1 2 3 ಅವರ ವೆಜಿಟೇಬಲ್ noodles ಮಾಡಿದ್ದೀನಿ, ಸಖತ್ತಾಗಿರತ್ತೆ. ಬಟರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಬಟರ್ ಏನಾನ ಇತ್ತು ಅಂದರೆ ಬಟರ್ ಹಾಕ್ಕೊಳ್ಳಿ, ಸಾಸ್ ಇದ್ದರೆ ಸಾಸ್ ಹಾಕ್ಕೊಳ್ಳಿ. ನಾನು ಸಾಸ್ ಏನು ಯೂಸ್ ಮಾಡಿಲ್ಲ ಇದಕ್ಕೆ. ಓಕೆ, ರೆಡಿ ಆಯಿತು ಅಷ್ಟೇ. ಅಷ್ಟೇ, ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಓಕೆ, ಆಯಿತು, ಗ್ಯಾಸ್ ಆಫ್ ಮಾಡ್ತೀನಿ. ಉಪ್ಪು ಏನೂ ಹಾಕಿಲ್ಲ ನಾನು, ಅವಾಗೆ ಉಪ್ಪು ಹಾಕಿದ್ದೀನಿ ಸ್ವಲ್ಪ, ಮತ್ತು ಮಸಾಲಲ್ಲೇ ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ಉಪ್ಪು ಹಾಕಿಲ್ಲ. ನಿಮ್ಗೆ ಬೇಕು ಅಂದರೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ. ಸೊ ನೋಡ್ಬೋದು ಫ್ರೆಂಡ್ಸ್, ಸರ್ವ್ ಮಾಡ್ತಾಯಿದ್ದೀನಿ ಬಿಸಿ ಬಿಸಿಯಾಗಿರುವಂಥ noodles, vegetable sweet corn noodles. So ಈ ಥರ ಒಂದು noodles ಮಾಡಿಕೊಂಡ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಿ ಇರುತ್ತೆ ಇದು. ಸೊ ನೀವು ಇದ್ರಲ್ಲಿ ಬೇಕಾದರೆ ಚೀಸ್ ಹಾಕ್ಕೊಳ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಸೊ ನಮ್ಗೆ ಯಾವ ಥರ ವೆಜಿಟೇಬಲ್ ಆಗುತ್ತೆ, ಇಷ್ಟ ಆಗುತ್ತೆ ಅದೆಲ್ಲ ಹಾಕ್ಕೋಬೋದು. ಸೂಪರ್ ಟೇಸ್ಟಿ noodles ರೆಡಿ, ಗಮ್ಮಂತ ಇದೆ. ಸೊ ಬನ್ನಿ, ಬಿಸಿ ಬಿಸಿಯಾಗಿರೋಂಥ ಸಂಜೆ ಸ್ನ್ಯಾಕ್ಸ್ noodles ತಿನ್ನೋಣ. ಸೊ ಇಷ್ಟ ಆಯ್ತಲ್ವಾ ಫ್ರೆಂಡ್ಸ್ ಇವತ್ತು ಮಾಡಿರೋಂಥ noodles ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಮನೆಯಲ್ಲಿ ಈ ಥರ ಹೆಲ್ದಿಯಾಗಿ ಮಾಡ್ಕೊತೀನಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ noodles ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಯ್ತಾ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ. ಸಂಜೆ ಏನಾದರೂ ಯಾವಾಗಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿಯಾಗಿ ಮಾಡ್ಕೊಂಡು ಮನೆಯಲ್ಲೇ ಹೆಲ್ದಿಯಾಗಿ ತಿನ್ನಿ ಅಂತ ಹೇಳ್ತಾ ಇವತ್ತಿನ noodles ರೆಸಿಪಿಯೊಂದಿಗೆ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರೋ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ noodles ರೆಸಿಪಿಯೊಂದಿಗೆ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.